ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಒಂದಲ್ಲ ಎರಡಲ್ಲ ಹಲವಾರು ಜನ್ಮಗಳ ಪುಣ್ಯಗಳು ನಿನ್ನನ್ನು ಕಾಪಾಡುತ್ತವೆ, ನಿನ್ನ ಜೀವನವನ್ನು ಬೆಳಗಿಸುತ್ತವೆ. ನಿನ್ನ ಪುಣ್ಯಗಳ ಬೆಳಕು ಶಾಶ್ವತ. ನಾನು ನಿನ್ನ ಜೀವನದಲ್ಲಿ ಶಾಶ್ವತ. ನನ್ನ ನಾಮದಿಂದ ನಿನ್ನ ಎಲ್ಲ ಕಷ್ಟಗಳು ದೂರವಾಗುತ್ತವೆ. ಚಿಂತಿಸಬೇಡ, ಯಾವುದಕ್ಕೂ ಹೆದರಬೇಡ. ಹೂವನ್ನು ಬೀಳಿಸಿದರೂ ಬೀಳಿಸದಿದ್ದರೂ ನೀನು ನನ್ನನ್ನು ನಂಬಬೇಕು. ನಾನು ನಿನಗೆ ನನ್ನ ಪ್ರಸಾದವನ್ನು ಖಂಡಿತವಾಗಿಯೂ ನೀಡುತ್ತೇನೆ. ಎಲ್ಲರಿಗೂ ದೊರಕುವ ಪ್ರಸಾದ ನಿನಗೂ ದೊರಕಬೇಕೆಂದಿಲ್ಲ. ಎಲ್ಲರಿಗಿಂತ ಉತ್ತಮವಾದ ಪ್ರಸಾದ ನಿನಗೆ ದೊರಕುತ್ತದೆ ಎಂದು ನಂಬು. ನನ್ನ ಆಶೀರ್ವಾದ ನಿನಗೆ ಶಾಶ್ವತ. ನೀನು ನನಗೆ ಗೊಂಬೆಯಲ್ಲ. ನಾನು ಯಾವ ಆಟವನ್ನೂ ಆಡುವುದಿಲ್ಲ. ನೀನು ನನ್ನ ಮಗು. ನಿನ್ನ ತಂದೆಯಾಗಿ ನಾನು ನನ್ನ ಕರ್ತವ್ಯವನ್ನು ಮಾಡುತ್ತೇನೆ. ನಿನ್ನ ಗುರುವಾಗಿ ನನ್ನ ಜ್ಞಾನವನ್ನು ನೀಡುತ್ತೇನೆ. ನಿನ್ನ ಬಂಧುವಾಗಿ ನಿನಗೆ ಸಹಾಯವನ್ನು ಮಾಡುತ್ತೇನೆ. ನಿನಗೆ ನಾನು ಎಲ್ಲ ಸಮಯದಲ್ಲೂ ಲಭ್ಯವಿದ್ದೇನೆ. ಬೇರೆಯವರಿಗೆ ಸಹಾಯವನ್ನು ಮಾಡುವುದು ಸುಲಭವಲ್ಲ, ಆದರೆ ಸಹಾಯವನ್ನು ಮಾಡಬೇಕೆನ್ನುವ ಮನಸ್ಸಿಗೆ ಪುಣ್ಯದ ದಿವ್ಯತೆಯ ದಾರಿ ಸಿಗುತ್ತದೆ. ನನ್ನ ಮಗುವೆ, ಈ ಸಾಯಿಯ ಮಗು ನೀನು. ನನ್ನ ಪ್ರೀತಿ ಮತ್ತು ಆಶೀರ್ವಾದವನ್ನು ಪಡೆದ ನೀನು ಧೈರ್ಯವಾಗಿರು, ಸಂತೋಷವಾಗಿರು, ನೆಮ್ಮದಿಯಾಗಿರು. ನಾನು ಎಲ್ಲವನ್ನು ನೋಡಿಕೊಳ್ಳುತ್ತಿದ್ದೇನೆ. ನಿನಗೆ ಸದಾ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.